ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ವರ್ಗ ಸಮೀಕರಣಗಳು ಅನ್ನೋ ಪಾಠದ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರರ ಲೆಕ್ಕ ಮೂರು, ನಾಲ್ಕು ಮತ್ತು ಐದನ್ನು ವಿಡಿಯೋದಲ್ಲಿ ಬಿಡಿಸೋಣ.
ಮೂರನೇ ಲೆಕ್ಕ, ಎಂಟು ಮೀಟರ್ ಸ್ಕ್ವೇರ್ ವಿಸ್ತೀರ್ಣವುಳ್ಳ ಮತ್ತು ಉದ್ದವು ಅಗಲದ ಎರಡರಷ್ಟಿರುವ ಒಂದು ಆಯತಾಕಾರದ ಮಾವಿನ ತೋಪನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವೇನು ಬರ್ಕೊಳ್ಳೋಣ, ಉದ್ದ ಮತ್ತು ಅಗಲ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಏನು ಅಂತೆ, ಉದ್ದವು ಅಗಲದ ಎರಡರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಉದ್ದ ಅಗಲದ ಎರಡರಷ್ಟು ಅಂದರೆ ಚಿಕ್ಕದಿರೋದು ಅಗಲ ಅಂತ. ಹಾಗಾಗಿ ನಾವೇನು ಮಾಡೋಣ, ಮಾವಿನ ತೋಪಿನ ಅಗಲ, ಹೌದಾ, ಮಾವಿನ ತೋಪಿನ ಅಗಲ ಏನಂತ ಬರ್ಕೊಳ್ಳೋಣ, ಎಲ್ ಅಂತ ಬರ್ಕೊಳ್ಳೋಣ, ಹೌದಾ. ಇನ್ನು ಮಾವಿನ ತೋಪಿನ ಉದ್ದ, ಮಾವಿನ ತೋಪಿನ ಉದ್ದ ಏನಿದೆ, ಅಗಲದ ಎರಡರಷ್ಟು, ಅಗಲದ ಎರಡರಷ್ಟು. ಸೊ ಹಾಗಾಗಿ ಏನು ಮಾಡೋಣ, ಎರಡು ಎಲ್ ಆಗುತ್ತೆ, ಹೌದಾ. ಆಮೇಲೆ ಇನ್ನು ಮಾವಿನ ತೋಪಿನ ತೋಪಿನ ವಿಸ್ತೀರ್ಣ ಕೊಟ್ಟಿದ್ದಾರೆ, ಎಷ್ಟಂತೆ, ಮಾವಿನ ತೋಪಿನ ವಿಸ್ತೀರ್ಣ ಎಷ್ಟಂತದು, ಎಂಟುನೂರು ಮೀಟ್ರ್ ಸ್ಕ್ವೇರ್ ಅಂತೆ, ಹೌದಾ, ಎಂಟುನೂರು ಮೀಟ್ರ್ ಸ್ಕ್ವೇರು. ಮತ್ತು ಇದು ಆಯತಾಕಾರದಲ್ಲಿ ಇದೆಯಂತೆ. ಆಯತಾಕಾರದಲ್ಲಿ ಇದೆ ಅಂತಂದರೆ ಇದನ್ನು ನಾವು ಹೇಗೆ ಬರ್ಕೋಬೋದು, ಆಯತಾಕಾರ ಅಥವಾ ಆಯತದ ವಿಸ್ತೀರ್ಣ ಏನು, ಉದ್ದ ಇಂಟು ಅಗಲ, ಹೌದಾ, ಉದ್ದ ಇಂಟು ಅಗಲ, that is equal to ಎಂಟುನೂರು, ಹೌದಾ. ಈಗ ಉದ್ದ ಅಂತಂದರೆ ಏನು, ಉದ್ದ ಅಂದರೆ ಎರಡು ಎಲ್, ಹೌದಾ, ಅಗಲ ಅಂತಂದರೆ ಎಲ್, ಹೌದಾ, that is equal to ಎಂಟುನೂರು. ಈಗ ಎರಡು L square is equal to ಎಂಟುನೂರು ಅಂತ ಬರ್ಕೋಬೋದು, ಹೌದಾ. ಈಗ L square is equal to ಓರೆ ಗುಣಾಕಾರ ಮಾಡಿದ್ರೆ ಎಂಟುನೂರು ಬೈ ಎರಡಾಗುತ್ತೆ. ಅಲ್ಲಿಗೆ L square is equal to ನಾನ್ನೂರು, ಹೌದಾ. ಈಗ L is equal to plus or minus ನಾನ್ನೂರು ಆಗುತ್ತೆ. ಈಗ ಎಲ್ is equal to ನಾನ್ನೂರರ ವರ್ಗಮೂಲ ಏನು, ಇಪ್ಪತ್ತು, ಹೌದಾ, ಇಪ್ಪತ್ತು ಇಪ್ಪತ್ತಲೇ ನಾನ್ನೂರಾಗುತ್ತೆ. ಹಾಗಾಗಿ ಇಲ್ಲಿ ಯಾವಾಗಲೂ ಉದ್ದ ಮತ್ತು ಅಗಲ ಪಾಸಿಟಿವ್ ಆಗಿರ್ತವೆ, ನೆಗೆಟಿವ್ ಆಗಿರೋಲ್ಲ. ಹಾಗಾಗಿ ನಾವೇನು ಮಾಡ್ಬೋದು, ಮಾವಿನ ತೋಪಿನ ಯಾವುದು ಎಲ್ ಅಂತಂದರೆ ಏನು, ಅಗಲ ಅಂತ ತಗೊಂಡಿದ್ದೀವಿ, ಅಗಲ ಎಲ್ is equal to ಇಪ್ಪತ್ತು ಮೀಟರ್. ಅದೇ ರೀತಿ ಮಾವಿನ ತೋಪಿನ ಉದ್ದ, ತೋಪಿನ ಉದ್ದ ಏನು, ಎರಡು ಎಲ್, ಎರಡು ಎಲ್ ಅಂತಂದರೆ ಇಪ್ಪತ್ತು, ಅಲ್ಲಿಗೆ ಇಪ್ಪತ್ತೆರಡಲೆ ನಲ್ವತ್ತು ಮೀಟ್ರು. ಹಾಗಾದರೆ ಅಗಲ ಇಪ್ಪತ್ತು ಮೀಟ್ರು, ಉದ್ದ ನಲ್ವತ್ತು ಮೀಟ್ರು ಆಗಿದೆ.
ಇನ್ನು ಎರಡನೇ ನಾಲ್ಕನೇ ಲೆಕ್ಕ, ಕೆಳಗೆ ಸೂಚಿಸಿರುವಂಥ ಸನ್ನಿವೇಶ ಇರಲು ಸಾಧ್ಯವೇ? ಹಾಗಿದ್ದರೆ ಅವರ ಈಗಿನ ವಯಸ್ಸುಗಳನ್ನು ನಿರ್ಧರಿಸಿ. ಇಬ್ಬರು ಸ್ನೇಹಿತರ ವಯಸ್ಸುಗಳ ಮೊತ್ತ ಇಪ್ಪತ್ತು ವರ್ಷ ಆಗಿದೆಯಂತೆ. ನಾಲ್ಕು ವರ್ಷಗಳ ಹಿಂದೆ ಅವರ ವಯಸ್ಸುಗಳ ಗುಣಲಬ್ಧ ನಲವತ್ತೆಂಟು ವರ್ಷ ಆಗಿತ್ತಂತೆ. ಈಗ ಫಸ್ಟ್ ಟೈಮ್ ಬರ್ಕೊಳ್ಳೋಣ, ಇಬ್ಬರು ಸ್ನೇಹಿತರ ವಯಸ್ಸಿನ ಮೊತ್ತ, ಹೌದಾ? ವಯಸ್ಸಿನ ಮೊತ್ತ ಎಷ್ಟಂತೆ? ಇಪ್ಪತ್ತು ವರ್ಷ ಅಂತೆ. ಹಾಗಾದರೆ ಮೊದಲ ಸ್ನೇಹಿತನ ಮೊದಲ ಸ್ನೇಹಿತನ ವಯಸ್ಸು ಮೊದಲ ಸ್ನೇಹಿತನ ವಯಸ್ಸು ಎಕ್ಸ್ ಆಗಿರಲಿ. ಮೊದಲ ಸ್ನೇಹಿತನ ವಯಸ್ಸು ಎಕ್ಸ್ ವರ್ಷ. ಎರಡನೇ ಸ್ನೇಹಿತನ ವಯಸ್ಸು ಎರಡನೇ ಸ್ನೇಹಿತನ ವಯಸ್ಸು ಈಗ ಇಬ್ಬರದು ವಯಸ್ಸುಗಳ ಮೊತ್ತ ಇಪ್ಪತ್ತಂತ ಕೊಟ್ಟಿದ್ದಾರೆ. ಮೊದಲನೇ ಸ್ನೇಹಿತಂದು ಎಕ್ಸ್ ಅಂತಂದರೆ ಎರಡನೇದು ಏನಾಗಿರುತ್ತೆ? ಇಪ್ಪತ್ತರಲ್ಲಿ ಮೊದಲನೇ ವಯಸ್ಸು ಕಳೆದು ಬಿಡ್ರಿ, ಅಂದರೆ ಇಪ್ಪತ್ತು ಮೈನಸ್ ಎಕ್ಸ್ ವರ್ಷ ಆಗುತ್ತೆ ಎರಡನೇದು, ಹೌದಾ? ಸೊ ಇದು ಆಮೇಲೆ ಇನ್ನೊಂದು ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತಂದರೆ ನೋಡಿ, ಇಪ್ಪತ್ತು ವರ್ಷಗಳ ಅಂತಂದರೆ ನಾಲ್ಕು ವರ್ಷಗಳ ಹಿಂದೆ ಅಂತೆ. ನಾಲ್ಕು ವರ್ಷಗಳ ಹಿಂದೆ ನಾಲ್ಕು ವರ್ಷಗಳ ಹಿಂದೆ ಹೌದಾ? ನಾಲ್ಕು ವರ್ಷಗಳ ಹಿಂದೆ ಮೊದಲ ಸ್ನೇಹಿತನ ವಯಸ್ಸು ಮೊದಲ ಸ್ನೇಹಿತನ ವಯಸ್ಸು ಯಾವ್ದಿದು? ನಾಲ್ಕು ವರ್ಷದ ಹಿಂದೆ ಮಾತಾಡ್ತಾ ಇರೋದು. ನಾ ನಾ ಮೊದಲ ಸ್ನೇಹಿತನ ವಯಸ್ಸು ಎಷ್ಟಂತೆ? ಈಗ ಎಕ್ಸ್ ಇದೆ, ನಾಲ್ಕು ವರ್ಷದ ಹಿಂದೆ ಅಂತಂದರೆ ನಾಲ್ಕು ಕಳೆದು ಬಿಡೋದು, ಎಕ್ಸ್ ಮೈನಸ್ ನಾಲ್ಕು ವರ್ಷ, ಹೌದಾ? ಅದೇ ರೀತಿ ನಾಲ್ಕು ವರ್ಷಗಳ ಹಿಂದೆ ಎರಡನೇ ಸ್ನೇಹಿತನ ವಯಸ್ಸು ಎರಡನೇ ಸ್ನೇಹಿತನ ವಯಸ್ಸು ಆ ಎರಡನೇ ಸ್ನೇಹಿತ ಏನಾರು ಅವನಿಗೆ ಎಷ್ಟು ವರ್ಷ? ಇಪ್ಪತ್ತು ಮೈನಸ್ ಎಕ್ಸ್ ಆಗಿದೆ. ಅದರಲ್ಲಿ ನಾಲ್ಕು ಕಳೆದುಬಿಟ್ರೆ ಅಲ್ಲಿಗೆ ಏನಾಗುತ್ತೆ ನೋಡಿರಿ, ಇಪ್ಪತ್ತರಲ್ಲಿ ನಾಲ್ಕು ಹೋದರೆ ಹದಿನಾರು ಮೈನಸ್ ಎಕ್ಸ್ ವರ್ಷ ಆಗುತ್ತೆ. ಯಾರಿಗೆ? ಎರಡನೇನಿಗೆ. ಆಮೇಲೆ ಇನ್ನೊಂದೇನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾಲ್ಕು ವರ್ಷಗಳ ಹಿಂದೆ ನಾಲ್ಕು ವರ್ಷಗಳ ಹಿಂದಿನ ಅವರ ವಯಸ್ಸುಗಳ ಗುಣಲಬ್ಧ ಅವರ ವಯಸ್ಸಿನ ವಯಸ್ಸುಗಳ ಗುಣಲಬ್ಧ ಎಷ್ಟಂತೆ? ನಲವತ್ತೆಂಟು ವರ್ಷ ಅಂತೆ. ಹಾಗಾದರೆ ಮೊದಲನೇ ವರ್ಷ ಏನು ವಯಸ್ಸು ಎಕ್ಸ್ ಮೈನಸ್ ನಾಲ್ಕು, ಎರಡನೇದು ಹದಿನಾರು minus x is equal to ಇವೆರಡು ಗುಣಿಸಿದ್ರೆ ನಲವತ್ತೆಂಟು ಬರ್ಬೇಕಂತ. ಹಾಗಾದರೆ ಗುಣಿಸೋಣ ನೋಡಿ, ಎಕ್ಸ್ ಇಂಟು ಹದಿನಾರು ಮೈನಸ್ ಎಕ್ಸ್ ಮೈನಸ್ ನಾಲ್ಕು ಇಂಟು ಹದಿನಾರು minus x is equal to ನಲವತ್ತೆಂಟು. ಅಲ್ಲಿಗೆ ಹದಿನಾರು ಎಕ್ಸ್ ಹಾಂ plus into minus minus x square, next ಹದಿನಾರು ನಾಲ್ಕಲೆ ಅರವತ್ನಾಲ್ಕು. ಎಂಥ ಅರವತ್ನಾಲ್ಕು? ಪ್ಲಸ್ ಇಂಟು ಮೈನಸ್ ಮೈನಸ್ ಅರವತ್ನಾಲ್ಕು. Next minus into minus plus ನಾಲ್ಕು ಎಕ್ಸ್ is equal to ನಲವತ್ತೆಂಟು. ಈಗ ನೋಡಿ, ಹದಿನಾರು ಎಕ್ಸ್ ಅದ್ರ ಪಕ್ಕ ಪ್ಲಸ್ ನಾಲ್ಕು ಎಕ್ಸ್ ಬರ್ಕೊಳ್ತೀನಿ, ಮೈನಸ್ ಎಕ್ಸ್ ಸ್ಕ್ವಯರ್ ಮೈನಸ್ ಅರವತ್ನಾಲ್ಕು, ನಲವತ್ತೆಂಟನ್ನು ಈ ಕಡೆ ತೊಗೊಳ್ತೀನಿ, ಅಲ್ಲಿಗೆ ಮೈನಸ್ ನಲವತ್ತೆಂಟು is equal to ಸೊನ್ನೆ. ಈಗ ಇಪ್ಪತ್ತು ಎಕ್ಸ್, ಹದಿನಾರು ನಾಲ್ಕು ಇಪ್ಪತ್ತು ಎಕ್ಸ್ ಮೈನಸ್ ಎಕ್ಸ್ ಸ್ಕ್ವಯರ್. ನೋಡಿ, ಅರವತ್ನಾಲ್ಕು ನಲವತ್ತೆಂಟು ಕೂಡಿದ್ರೆ ಎಂಟು ನಾಲ್ಕು ಹನ್ನೆರಡಕ್ಕೆ ಎರಡು ದಶಕ ಒಂದು, ಆರು ನಾಲ್ಕು ಹತ್ತು ಒಂದು ಹನ್ನೊಂದು, ನೂರ ಹನ್ನೆರಡು is equal to ಸೊನ್ನೆ. ಈಗ ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ ಅಂತಂದರೆ ಮೈನಸ್ ಎಕ್ಸ್ ಸ್ಕ್ವಯರ್ ಪ್ಲಸ್ ಇಪ್ಪತ್ತು ಎಕ್ಸ್ ಮೈನಸ್ ನೂರ ಹನ್ನೆರಡು is equal to ಸೊನ್ನೆ. ಇದನ್ನು ಮೈನಸ್ಸಿಂದ ಗುಣಿಸ್ಬಿಟ್ರೆ ಎಕ್ಸ್ ಸ್ಕ್ವಯರ್ ಮೈನಸ್ ಇಪ್ಪತ್ತು ಎಕ್ಸ್ ಪ್ಲಸ್ ನೂರ ಹನ್ನೆರಡು is equal to ಸೊನ್ನೆ. ಈಗ ನಾವೇನು ಮಾಡೋಣ, ಎ ಬೆಲೆ ಬರ್ಕೊಳ್ಳೋಣ. A x square plus b x plus c ರೂಪದಲ್ಲಿದೆ. ಎ ಬೆಲೆ ಒಂದು, ಬಿ ಬೆಲೆ ಮೈನಸ್ ಇಪ್ಪತ್ತು, ಸಿ ಬೆಲೆ ನೂರ ಹನ್ನೆರಡು. ಈಗ ಶೋಧಕದ ಬೆಲೆ ಕಂಡುಹಿಡ್ಕೊಳ್ಳೋಣ. ಏನು? B square minus four A C, ಹೌದಾ? ಇಲ್ಲಿ ಬಿ ಸ್ಕ್ವೇರ್ ಅಂತಂದರೆ ಮೈನಸ್ ಇಪ್ಪತ್ತು whole square minus four A ಅಂದರೆ ಒಂದು, ಸಿ ಅಂದರೆ ನೂರ ಹನ್ನೆರಡು. ಈಗ ಇಪ್ಪತ್ತು ಇಪ್ಪತ್ತಲೇ ಎಷ್ಟಾಗತ್ತೆ? ನಾನ್ನೂರು. ಇಪ್ಪತ್ತು ಇಪ್ಪತ್ತಲೇ ನಾನ್ನೂರು ಮೈನಸ್ ನೋಡಿರಿ ನಾಲ್ಕರಿಂದ ಗುಣಿಸ್ಕೊಳ್ಳೋಣ ನೂರ ಹನ್ನೆರಡನ್ನು ನಾಲ್ಕೆರಡಲೆ ಎಂಟು, ಹನ್ನೊಂದು ನಾಲ್ಕಲೆ ನಲವತ್ತ್ನಾಲ್ಕು. ಅಲ್ಲಿಗೆ ನಾನ್ನೂರಲ್ಲಿ ನಾನ್ನೂರ ನಲವತ್ತೆಂಟು ಹೋದರೆ ಮೈನಸ್ ನಲವತ್ತೆಂಟು ಬಂತು. ಅಲ್ಲಿಗೆ ಶೋಧಕ ಏನು? It is less than zero. Less than zero ಬಂದಿರೋದ್ರಿಂದ ಈ ವರ್ಗ ಸಮೀಕರಣಕ್ಕೆ ಮೂಲಗಳಿರುವುದಿಲ್ಲ. ಈ ವರ್ಗ ಸಮೀಕರಣಕ್ಕೆ ಮೂಲಗಳು ಇರುವುದಿಲ್ಲ. ಸೊ ಹಾಗಾಗಿ ಹಾಗಾಗಿ ಈ ಪ್ರಶ್ನೆಯಲ್ಲಿ ಈ ಪ್ರಶ್ನೆಯಲ್ಲಿರುವ ಈ ಪ್ರಶ್ನೆಯಲ್ಲಿರುವ ಸನ್ನಿವೇಶ ಸಾಧ್ಯವಾಗುವುದಿಲ್ಲ. ಇನ್ನು ಈ ಪಾಠದ ಕೊನೆಯ ಲೆಕ್ಕ, ಐದನೇ ಲೆಕ್ಕ. ಸುತ್ತಳತೆ ಎಂಬತ್ತು ಮೀಟರ್ ಮತ್ತು ವಿಸ್ತೀರ್ಣ ನಾನ್ನೂರು ಮೀಟರ್ ಸ್ಕ್ವೇರ್ ಇರುವ ಒಂದು ಆಯತಾಕಾರದ ಉದ್ಯಾನವನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಮಗೆ ಉದ್ದ ಮತ್ತು ಅಗಲ, ಆಯತಾಕಾರದ ಉದ್ದ ಮತ್ತು ಅಗಲ ಕಾಮನ್ ಗೊತ್ತಿದೆ ನಮಗೆ. ಉದ್ದ ಎಲ್ ಆಗಿರುತ್ತೆ, ಅಗಲ ಬಿ ಆಗಿರುತ್ತೆ, ಹೌದಾ? ಅದನ್ನು ಬರ್ಕೊಂಬಿಡೋಣ. ಆಯತದ ಆಯತದ ಉದ್ದ ಎಲ್ ಮತ್ತು ಆಯತದ ಅಗಲ ಬ್ರೆಡ್ತ್ ಬಿ. ಅದ ಈಗ ಸುತ್ತಳತೆ ಕೊಟ್ಟಿದ್ದಾರೆ. ಏನು ಸುತ್ತಳತೆ is equal to ಅವರೇ ಕೊಟ್ಬಿಟ್ಟಿದ್ದಾರೆ. ಈಗ ಸುತ್ತಳತೆ ಸೂತ್ರ ಅಂತಂದರೆ ಎರಡು ಇಂಟು ಉದ್ದ ಪ್ಲಸ್ ಅಗಲ ಅಲ್ವಾ? ಅದ್ರ ಉತ್ತರ ಕೊಟ್ಟಿದ್ದಾರೆ ಎಷ್ಟಂತೆ, ಎಂಬತ್ತು ಮೀಟ್ರ್ ಅಂತೆ, ಎಂಬತ್ತು ಮೀಟ್ರು. ಹೌದಾ? ಹಾಗಾಗಿ ನಾವು ಇದ್ರ ಬೆಲೆ ಕಂಡುಹಿಡ್ಕೊಂಡ್ರೆ ಈಗ ಹೊರೆ ಗುಣಾಕಾರ ಮಾಡೋಣ. ಅಲ್ಲಿಗೆ L plus B is equal to ಎಂಬತ್ತು ಬೈ ಎರಡು, ಅಲ್ಲಿಗೆ L plus B is equal to ಎರಡು ನಲವತ್ತಲೆ, ಅಲ್ಲಿಗೆ ಎಲ್ ಪ್ಲಸ್ ಬಿ ಅಂದ್ರೇನು ನಲವತ್ತು ಬರುತ್ತೆ. ಹೌದಾ? ಈಗ ನಾವು ಯಾವ್ದಾದ್ರು ಒಂದು ಬೆಲೆ ಬರ್ಕೊಂಬಿಡೋಣ, ನಮಗೆ ಎಲ್ ತೊಗೊಂಬಿಡೋಣ. ಹಂಗಾಗಿ ಬಿ is equal ಟುನಿಂದ ಆ ಕಡೆ ಕಳಿಸ್ಕೊಳ್ಳೋಣ. ಆಗ ಎಲ್ is equal to ನಲವತ್ತು ಮೈನಸ್ ಬಿ ಆಗತ್ತೆ. ಇದನ್ನು ಸಮೀಕರಣ ಒಂದು ಅಂತ ಕರ್ಕೊಳ್ಳೋಣ. ಈಗ ಆಯತದ ವಿಸ್ತೀರ್ಣ ಕೊಟ್ಟಿದ್ದಾರೆ. ಏನು ಆಯತದ ವಿಸ್ತೀರ್ಣ, ಆಯತದ ವಿಸ್ತೀರ್ಣ ಏನು ಎಲ್ ಇಂಟು ಬಿ. ಆದರೆ ಇಲ್ಲಿ ಉತ್ತರ ಕೊಟ್ಬಿಟ್ಟಿದ್ದಾರೆ ಎಷ್ಟಂತೆ, ನಾನ್ನೂರಂತೆ. ಸೊ ನಾನ್ನೂರು is equal to L into B. ಹೌದಾ? ಹಾಗಾಗಿ ಇಲ್ಲಿ ನಾನ್ನೂರು ಈ ಎಲ್ ಜಾಗದಲ್ಲಿ ಏನು ಹಾಕ್ಕೊಂಬಿಡೋಣ, ನಲವತ್ತು ಮೈನಸ್ ಬಿ ಹಾಕ್ಕೊಂಬಿಡೋಣ. ನಲವತ್ತು ಮೈನಸ್ ಬಿ ಇಂಟು ಬಿ. ಆಗ ನಾನ್ನೂರು is equal to ಅಲ್ಲಿಗೆ ನಲವತ್ತು ಬಿ ಮೈನಸ್ ಬಿ ಸ್ಕ್ವೇರ್. ಈಗ ಈ ಬಿ ಸ್ಕ್ವೇರನ್ನು ಆ ಕಡೆ ಕ ತೊಗೊಂಬಿಡೋಣ. ಅಲ್ಲಿಗೆ ಬಿ ಸ್ಕ್ವೇರ್ ಮೈನಸ್ ನಲವತ್ತು ಬಿ ಪ್ಲಸ್ ನಾನ್ನೂರು is equal to ಸೊನ್ನೆ ಆಗತ್ತೆ. ಹೌದಾ? ಹಾಂ, ಈಗ ನೋಡಿ ಇದು A X square plus B X plus C ರೂಪಕ್ಕೆ ಬಂತು. ಹಾಗಾಗಿ ಎ ಜಾಗದಲ್ಲಿ ಇಲ್ಲೇನು ಒಂದು ಅಂತ ಬರುತ್ತೆ, ಬಿ ಜಾಗದಲ್ಲಿ ಏನಿದೆ ಮೈನಸ್ ನಲವತ್ತಾಗತ್ತೆ, ಇನ್ನು ಸಿ ಜಾಗದಲ್ಲಿ ಏನಿದೆ ನಾನ್ನೂರು ಅಂತ ತೆಗೆದುಕೊಳ್ಬೋದು. ಶೋ ಶೋಧಕದ ಬೆಲೆ B square minus four A C ಬರ್ಕೊಳ್ಳೋಣ. ಬಿ ಸ್ಕ್ವೇರ್ ಅಂತಂದರೆ ಮೈನಸ್ ನಲವತ್ತು ಹೋಲ್ ಸ್ಕ್ವೇರ್, ಹೌದಾ? ಮೈನಸ್ ಫೋರ್ ಅಂತಂದರೆ ಫೋರ್, ಎ ಅಂತಂದರೆ ಒಂದು, ಸಿ ಅಂತಂದರೆ ಏನು ನಾನ್ನೂರು. ಹೌದಾ? ಅಲ್ಲಿಗೆ ನಲವತ್ತು ನಲವತ್ತಲೆ ನಾಲ್ಕು ನಾಲ್ಕಲೆ ಹದಿನಾರು, ಕರೆಕ್ಟಾ? ಪ್ಲಸ್ ಹದಿನಾರು ಆಗುತ್ತೆ. ಇಲ್ಲೂ ಅಷ್ಟೇ ನಾಲ್ಕು ನಾಲ್ಕಲೆ ಹದಿನಾರು, ಎರಡು ಸೊನ್ನೆ. ಅಲ್ಲಿಗೆ ಈ ಶೋಧಕದ ಬೆಲೆ B square minus four A C ಏನಾಗುತ್ತೆ, ಸೊನ್ನೆ ಆಗುತ್ತೆ. ಸೊ ಸಮೀಕರಣದ ಅಂದರೆ ಮೂಲಗಳು ಸೊನ್ನೆ ಆದಾಗ, ಶೋಧಕ ಸೊನ್ನೆ ಆದಾಗ ಮೂಲಗಳು ವಾಸ್ತವ ಮತ್ತು ಸಮ ಆಗಿರ್ತವೆ. ಸೊ there for ಮೂಲಗಳು ಸಮ ಮತ್ತು ವಾಸ್ತವ ಆಗಿರ್ತವೆ, ಸಮ ಮತ್ತು ವಾಸ್ತವ ಆಗಿರ್ತವೆ. ಈಗ ಸಮ ಮತ್ತು ವಾಸ್ತವ ಆಗಿದ್ದರೆ ಮೂಲಗಳು, ಈಗ ಸಮೀಕರಣದ ಮೂಲಗಳು ನಾವು ಯಾವುದು ಇದ್ರ ಪ್ರಕಾರ B plus or minus B square minus four A C, ಇದನ್ನು ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ನಿಮಗೆ ಹೇಳ್ತೀನಿ ಹೆಂಗೆ ಬಂತು ಅಂತ. ಡಿವೈಡೆಡ್ ಬೈ ಟು ಎ. ಇಲ್ಲಿ ಬಿ, ಇಲ್ಲಿ ಏನಾಗಿದೆ, ಈ ಶೋಧಕದ ಬೆಲೆ ಸೊನ್ನೆ ಆಗಿದೆ. ಹಾಗಾಗಿ plus or minus zero by two A ಅಂತ ಬರ್ಕೊಳ್ಳೋ ಬದಲು ನಾವೇನು ಮಾಡ್ಬೋದು, minus B by two A ಅಂತ ಬರ್ಕೊಂಡ್ರೆ ಸಾಕು. ಅಲ್ಲಿಗೆ ಮೈನಸ್ ಅಂತ ಬಿ ಅಂತಂದ್ರೆ ಏನು, ಮೈನಸ್ ಆಫ್ ಮೈನಸ್ ನಲವತ್ತು, ಟೂ ಅಂದರೆ ಟೂ, ಎ ಅಂದರೆ ಒಂದು. ಈಗ ನೋಡಿ ಮೈನಸ್ ಇಂಟು ಮೈನಸ್ ಪ್ಲಸ್ ನಲವತ್ತು ಬೈ ಎರಡು, ಎರಡರಿಂದ ಭಾಗಿಸಿದ್ರೆ ಇಪ್ಪತ್ತು ಮೀಟ್ರು.
ಏನು ಏನು ಬಂತಿದು? ಎಮ್. ಎಮ್ ಅಂತಂದರೆ ಏನು? ನಾವು ಸಮೀಕರಣದ ಆಯತದ ಆಯತದ ಅಗಲ, ಹೌದಾ? ಆಯತದ ಅಗಲ ಬಿ ಅಲ್ವಾ? ಇಲ್ಲಿ ತೊಗೊಂಡಿದ್ದೀವಲ್ಲ ಬಿ. ಸೊ ಆಯತದ ಅಗಲ ಬಿ is equal to ಇಪ್ಪತ್ತು ಮೀಟ್ರು. ನೆಕ್ಸ್ಟ್ ಇನ್ನು ಆಯತದ ಉದ್ದ. ಆಯತದ ಉದ್ದ ಸಮೀಕರಣ ಅವು ಏನು ನೋಡಿ, ಒಂದು ತೆಗೆದುಕೊಳ್ಳೋಣ. ಸಮೀಕರಣ ಆಯತದ ಉದ್ದ ಎಲ್ is equal to ನಲವತ್ತು ಮೈನಸ್ ಬಿ. ಅಲ್ಲಿಗೆ ನಲವತ್ತರಲ್ಲಿ ಇಪ್ಪತ್ತು ಹೋದರೆ ಇಪ್ಪತ್ತು ಬಿ, ಅದು ಇಪ್ಪತ್ತು ಮೀಟ್ರು. ಸೊ ಹಾಗಾದರೆ ಆಯತದ ಅಗಲನೂ ಇಪ್ಪತ್ತು, ಆಯತದ ಉದ್ದನೂ ಸಹ ಇಪ್ಪತ್ತು ಮೀಟ್ರ್ ಆಗತ್ತೆ.